ಜಿಬಿಎ ಚುನಾವಣೆ ಸಂಬಂಧ ಮತದಾರರ ಪಟ್ಟಿ ಸಿದ್ಧತೆ, ಪಟ್ಟಿ ಸಿದ್ಧಪಡಿಸುವ ಪ್ರಕ್ರಿಯೆಯಲ್ಲಿ ಭಾರಿ ಅಕ್ರಮ. ಸದ್ದಿಲ್ಲದೆ ವೋಟರ್ ಲಿಸ್ಟ್ ನಲ್ಲಿ ನೇಪಾಳದ ಪ್ರಜೆಗಳ ಹಾಗಾದ್ರೆ ಪತ್ತೆಯಾಗಿದ್ದಾದ್ರೂ ಹೇಗೆ ಅನ್ನುವಂಥ ಪ್ರಶ್ನೆ. ಇನ್ನೇನು ಜಿಬಿಎ ಎಲೆಕ್ಷನ್ ಹತ್ರವಾಗ್ತಾ ಇದೆ, ಸನ್ನಿಹಿತವಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅಕ್ರಮವಾಗಿ ಮತದಾರರ ಪಟ್ಟಿಗೆ ಇವರೆಲ್ಲ ಹಾಗಾದ್ರೆ ಸೇರ್ಪಡೆಯಾಗಿದ್ದಾದ್ರೂ ಹೇಗೆ ಎನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಪಟ್ಟಿ ಸಿದ್ಧಪಡಿಸುವ ಪ್ರಕ್ರಿಯೆಯಲ್ಲಿ ಭಾರಿ ಅಕ್ರಮ ನಡೆದಿದ್ಯಾ ಹಾಗಾದ್ರೆ? ಸದ್ದಿಲ್ಲದೆ ವೋಟರ್ ಲಿಸ್ಟ್ ನಲ್ಲಿ ನೇಪಾಳದ ಪ್ರಜೆಗಳು ಪತ್ತೆಯಾಗಿದ್ದಾರೆ. ಇತ್ತೀಚೆಗಷ್ಟೇ ಬೆಂಗಳೂರಿಗೆ ಬಂದವರಿಗೆ ಮತದಾನದ ಹಕ್ಕು ಕೊಟ್ಬಿಟ್ರ ಹಾಗಾದ್ರೆ? ನೋಡಿ, ಇಲ್ಲಿ ಗಮನಿಸೋದಾದ್ರೆ ಕೆಆರ್ ಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ ಹಾಗಾದ್ರೆ ಭಾರಿ ಅಕ್ರಮ ನಡೆದಿದ್ಯಾ, ನಡೆದು ಹೋಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿಯೇ ಉದ್ಭವಿಸುತ್ತೆ. ಅದರಲ್ಲೂ ಕೂಡ ನೇಪಾಳ ಮೂಲದ ಕವೀಂದರ್ ಕುಮಾರ್ ಕಟ್ಕಾ, ರಾಜ್ಕುಮಾರ್ ಕಟ್ಕಾ ಸೇರಿದಂತೆ ಹಲವರು ಹೇಗ್ ಸೇರ್ಪಡೆಯಾದ್ರು ಇಲ್ಲಿ ಅನ್ನುವಂಥದ್ದು ಕೂಡ ಪ್ರಶ್ನೆ. ಖಾಸಗಿ ಅಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡುವವರ ಸೇರ್ಪಡೆ ಮತದಾರರ ಪಟ್ಟಿಯಲ್ಲಿ ಹೇಗಾಯಿತು ಹಾಗಾದ್ರೆ? ಇದ್ರ ಹಿಂದೆ ಯಾರಾದ್ರೂ ಇರ್ಲೇಬೇಕಲ್ವಾ? ಅವ್ರು ಯಾರು, ಹೇಗೆ, ಯಾವ ಡಾಕ್ಯುಮೆಂಟ್ ಆಧಾರದ ಮೇಲೆ ಇವ್ರಿಗೆ ವೋಟರ್ ಐಡಿಯ ಒಂದು ಹಕ್ಕನ್ನ ಕೊಟ್ಟಿದ್ದಾರೆ, ಇವ್ರಿಗೆ ಪೌರತ್ವ ಇದೆಯಾ ಈ ದೇಶದಲ್ಲಿ? ಹಲವಾರು ಪ್ರಶ್ನೆ ಇಲ್ಲಿ ಉದ್ಭವಿಸುತ್ತೆ. ವಿಭೂತಿಪುರಂ ಲೇಔಟ್ನ ಪಟ್ಟಿಯಲ್ಲಿ ಸದ್ಯಕ್ಕೆ ನೇಪಾಳಿಗರ ಹೆಸರು ಪತ್ತೆಯಾಗಿದೆ. ನೋಡಿ, ವಿಭೂತಿಪುರ ಲೇಔಟ್ನಲ್ಲಿ ಪತ್ತೆಯಾಗಿರುವಂತದ್ದು ಮತಪಟ್ಟಿಯಲ್ಲಿರುವಂತಹ ಮೊಬೈಲ್ ಸಂಖ್ಯೆ ಬೆಂಗಳೂರದ್ದು, ಆದ್ರೆ ಮತದಾರರು ಮಾತ್ರ ನೇಪಾಳ ಮೂಲದವರು. ಮೊಬೈಲ್ ನಂಬರ್ ಪರಿಶೀಲನೆ ವೇಳೆ ಈ ಒಂದು ಅಕ್ರಮ ಬಟಾ ಬಯಲಾಗಿದೆ. ಇತ್ತೀಚೆಗಷ್ಟೇ ಬೆಂಗಳೂರಿಗೆ ಬಂದವ್ರಿಗೂ ಕೂಡ ಹಾಗಾದ್ರೆ ಮತದಾನದ ಹಕ್ಕನ್ನು ಕೊಟ್ಬಿಟ್ಟಿದ್ದಾರಾ? ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ವಯಸ್ಸು 18 ಆದವ್ರಿಗೇನೆ ಆನ್ ಟೈಮ್ಗೆ ಈ ಒಂದು ವೋಟರ್ ID ಆಗಿರ್ಬೋದು ಅಥವಾ ಈ ಒಂದು ಹಕ್ಕಾಗಿರ್ಬೋದು ಸಿಗೋದು ಕಷ್ಟ. ಕೆಲವೊಂದು ಸರಿ ಇಂಥ ಪ್ರಸಂಗಗಳನ್ನ ನಾವು ಬಹಳಷ್ಟು ನೋಡಿದೀವಿ. ಹಂಗಾದ್ರೆ ವಲಸೆ ಬಂದವ್ರಿಗೆ, ಈ ರೀತಿ ಎಲ್ಲಿಂದಲೋ ಬಂದವರಿಗೆ ಇಷ್ಟು ಬೇಗ ಮತದಾನದ ಹಕ್ಕು ಕೊಟ್ಟಿದ್ಯಾರು? ಜೊತೆಗೆ ಪೌರತ್ವ ಇದೆಯಾ, ಡೀಟೇಲ್ಸ್ ಇದೆಯಾ, ಅವ್ರ ಹತ್ರ ಡಾಕ್ಯುಮೆಂಟೇಶನ್ ಇದೆಯಾ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಪ್ರಶ್ನೆ.
ವೋಟ್ ಕಾರ್ಡ್ ಇದೆ, ನಿಮ್ಮ ನಂಬರಲ್ಲಿ ಅವ್ರ ಹೆಸರಿದೆ. ನಾವು ವೋಟ್ ಕಾರ್ಡ್ ಚೆಕ್ ಮಾಡಿಸ್ತಾ ಇದೀವಲ್ಲ, ಎಲೆಕ್ಷನ್ಸ್ ಬರುತ್ತಲ್ವಾ? ನೀವಿರೋದೆಲ್ಲಿ?
ನಾವಿರೋದು ಇಲ್ಲಿ ಚಂದಾಪುರ.
ಹಾಂ,
ಚಂದಾಪುರ ಗೋಡೆ.
ಅಲ್ಲಿಂದ ಇಲ್ಲಿ ಹೆಸರು ಕೊಟ್ಟಿದ್ದಾರಲ್ಲ, ಚಂದಾಪುರ ಹೆಡ್ಗೋಡೆನಾ?
ಹ್ಞೂ ಮೇಡಮ್.
ಆದರೆ ಅವರು ನಿಮ್ಮ ಹೆಸರು ಕೊಟ್ಟಿದ್ದಾರೆ, ಅವನ ಹೆಸರು ಕವೀಂದ್ರ ಕುಮಾರ್ ಖಾಡಾ ಅಂತ. ನಿಮ್ದಲ್ವಾ?
ನೀವು ವೋಟರ್ ಐಡಿ ಹೇಳ್ತಾರದು ಮೇಡಮ್ ನೀವು?
ಹೌದು.
ಇಲ್ಲಿ ಬಸವನಗರ.
ಹ್ಞೂ,
ಜೀವನ ಪಾಳ್ಯದಲ್ಲಿ.
ಹೌದು.
ಫಸ್ಟ್ ನಾನು ಅಲ್ಲೇ ಇದ್ದೆ ಮೇಡಮ್, ಅವಾಗ ಅಲ್ಲಿ ಮಾಡಿಸಿದ್ದೆ ವೋಟರ್ ಐಡಿ.
ಹ್ಞೂ,
ಇವಾಗ ಇಲ್ಲಿ ಬಂದೆ ಮೇಡಮ್, ಅದಕ್ಕೆ ನಾನು ಇಲ್ಲಿ ತೋರ್ಸೋದಕ್ಕೆ.
ಇವರು ನೇಪಾಳಿ ಅಲ್ವಾ ಹುಡುಗ?
ಹ್ಞೂ ಮೇಡಮ್, ಅವ್ರಿಗೂ ನೇಪಾಳಿ.
ನೇಪಾಳಿ ಅಲ್ವಾ? ಅವನ ತಮ್ಮ ರಾಜ್ಕುಮಾರ್ ಅಂತಿದ್ನ, ಎಲ್ಲಿದ್ದಾನೀಗ?
ಹ್ಞೂ, ಅಲ್ಲೇ ಇದ್ದಾನೆ ಮೇಡಮ್, ಅವ್ನು ಜೀವನ ಪಾಳ್ಯದಲ್ಲೇ ಇದ್ದಾನೆ ಅನ್ಕೊಂತೀನಿ.
ಅವ್ರಿಬ್ರಿಗೂ ವೋಟ್ರ್ ಕಾರ್ಡ ಸುಮ್ಮನೆ ಮಾಡಿಕೊಟ್ರಾ?
ಬಸವನಗರ.
ಅವ್ರು ಫಸ್ಟ್ ಮಾಡ್ಸಿದ್ರು ಮೇಡಮ್, ವೋಟರ್ ID ಮಾಡ್ಸಿದ್ರು.
ಹ್ಞೂ.
ಅಲ್ಲಿ ಇವರು ಗಾಂಧಿ ಅಂದ್ಬಿಟ್ಟಿದ್ರು ಒಬ್ರು ಲಾಯರ್, ಅವ್ರು ಮಾಡಿಸ್ಕೊಟ್ಟಿದ್ದು. ಇವಾಗ ವೋಟ್ ಹಾಕ್ತಾ ಇದಾರೆ, ಏನ್ ಮಾಡ್ತಾರೋ ಅದು ಗೊತ್ತಿಲ್ಲ ಮೇಡಮ್ ಇದು.
ಗೊತ್ತಿಲ್ಲ. ನೇಪಾಳಿ ಅವ್ರಿಗೆ ವೋಟ್ ಕೊಟ್ಟಿದ್ದೀರಾ, ಬಟ್ ಅವ್ರಿಗೆ ನಾವು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ಮ ಫೋನ್ ಬಂದರೆ ಅವ್ರ ನಮ್ಮ ಅಡ್ರೆಸ್ ಹೆಂಗೆ ಗೊತ್ತಾಗುತ್ತೆ ನಮಗೆ?
ಈ ಬಗ್ಗೆ ಪ್ರತಿನಿಧಿ ಗಣೇಶ್ ಸಾಮಾಜಿಕ ಹೋರಾಟಗಾರ್ತಿ ಜೊತೆ ಚಿಟ್ಚಾಟ್ ನಡೆಸಿದ್ದಾರೆ, ನೋಡು.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ವೋಟ್ ಚೋರಿ ಆಗಿದೆ ಅನ್ನುವಂತಹ ಪ್ರಸ್ತಾಪವನ್ನ ಇಡೀ ದೇಶವ್ಯಾಪಿ ಕೆಲವು ಕ್ಷೇತ್ರಗಳಲ್ಲಿ ಆಗಿದೆ ಅನ್ನುವಂತಹ ಆರೋಪವನ್ನ ಕಾಂಗ್ರೆಸ್ ಮಾಡ್ತಾ ಇರುವಂತದ್ದು. ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಕೆಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ವೋಟ್ ಚೋರಿ ಆಗಿದೆ, ಬೇರೆ ಕಡೆ ಇದ್ದಂಥವರು ವೋಟ್ಗಳನ್ನು ಹಾಕಿದ್ದಾರೆ, ಹಾಗಾಗಿ ಆ ಒಂದು ಕ್ಷೇತ್ರದಲ್ಲಿ ಬಿಜೆಪಿಗೆ ಮುನ್ನಡೆ ಆಗಿದೆ ಅನ್ನುವಂತಹ ಗಂಭೀರವಾದ ಆಪಾದನೆ ಕಾಂಗ್ರೆಸ್ ಮಾಡಿತ್ತು. ಈಗ ಸ್ವತಃ GBA ಚುನಾವಣೆ ಹತ್ರ ಬರ್ತಾ ಇದೆ. ಏಪ್ರಿಲ್ ಮೇ ತಿಂಗಳಲ್ಲಿ GBA ಚುನಾವಣೆ ಆಗ್ತದೆ. ಅದಕ್ಕೆ ಎಲ್ಲಾ ಸಿದ್ಧತೆಗಳು ಕೂಡ ಚುನಾವಣಾ ಆಯೋಗ ಮಾಡ್ಕೊಳ್ತಾ ಇದೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ಪಕ್ಷ ಅದರಲ್ಲೂ ಕೂಡ ಚುನಾವಣಾ ಆಯೋಗ ಮಾಡ್ತಿರುವಂತದ್ದೇನು ರಾಜ್ಯ ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತಾಗ್ತಾ ಇಲ್ಲ ಅನ್ನೋಂಥ ಪ್ರಶ್ನೆ ಈಗ ನಾವು ಮುಂದಿಡ್ತಿದ್ವಿ. ಕಾರಣ ಏನಂತಂದ್ರೆ ವೋಟ್ ಚೋರಿನೂ ಕೂಡ ಇಲ್ಲಿ ಆಗಿದೆ ಅನ್ನುವಂಥದ್ದು. ಈ ಬಗ್ಗೆ ಮಾತನಾಡ್ಲಿಕ್ಕೆ ಸ್ವತಃ ನಮ್ ಜೊತೆಗೆ ಅಲ್ಲಿನ ವಾರ್ಡ್ ನಲ್ಲಿ ಇದ್ದಂಥವ್ರು, ಮನೆ ಮನೆಗಳಿಗೆ ಭೇಟಿ ನೀಡ್ತಾ ಇರುವಂತಹ ಸತ್ಯವಾಣಿ ಅನ್ನೋರು ಕೂಡ ಇದ್ದಾರೆ. ಮೇಡಮ್, ನಾವು ಇವಾಗ ನೀವು ಕೆಲವೊಂದಿಷ್ಟನ್ನು ಲೀಸ್ಟ್ ಅನ್ನ ನೋಡ್ತಿದ್ದೀರಾ, ಯಾರು ಚುನಾವಣಾ ಆಯೋಗದ ಅಧಿಕಾರಿಗಳು ಸಿಬ್ಬಂದಿಗಳು ಏನ್ ಕೆಲಸ ಮಾಡ್ತಾರೆ ಅದನ್ನ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತಿದ್ದಾರಾ? ವೋಟ್ ಚೋರಿ ಎಲ್ಲಾಗಿದೆ? ಹೊರ ದೇಶಗಳಿಂದ, ಹೊರ ರಾಜ್ಯದವರು ಅಲ್ಲ, ಹೊರ ಜಿಲ್ಲೆಯವರು ಅಲ್ಲ, ಹೊರ ಅಥವಾ ಬೇರೆ ಬೇರೆ ನಗರದವರು ಅಲ್ಲ, ಆದ್ರೆ ಬೇರೆ ದೇಶದವರು ಕೂಡ ಇಲ್ಲಿ ವೋಟ್ ಹಾಕ್ಲಿಕ್ಕೆ ಬಂದಿದ್ದಾರೆ, ವೋಟರ್ ಐಡಿ ಸಿಗ್ತಾ ಇದೆ ಅನ್ನುವಂತಹ ಮಾಹಿತಿಗಳನ್ನು ಕಲೆ ಹಾಕಿದ್ದಾರೆ. ಏನೇನು
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸತ್ಯವಾಣಿ ಅಂತ. ಎಲ್ಲರ ಥರ ಕಳೆದ 10 ವರ್ಷಗಳಿಂದ ಎಲೆಕ್ಷನ್ ಆಗಿಲ್ಲ. ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡೋ ಒಬ್ಬ ಚುನಾಯಿತ ಪ್ರತಿನಿಧಿ ಬೇಕು ಅಂತ ಎಲ್ಲ ಆಸೆ ಪಡ್ತಾ ಇದ್ದಾರೆ. GBA ಚುನಾವಣೆ ಬಂದಾಗ ಎಲ್ಲರ ಥರನೂ ನಾನು ಒಬ್ಬಳ ಆಸೆ ಪಟ್ಟೆ. ಸಮಾಜ ಸೇವೆ ಮಾಡ್ತಾ ಇದ್ದೀನಿ 10 ವರ್ಷದಿಂದ, ನಾನು ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡೋಣ, ನಮಗೂ ಜನಗಳನ್ನ ಮೀಟ್ ಮಾಡೋ ಅವಕಾಶ ಸಿಕ್ಕುತ್ತೆ, ಅವ್ರಿಗೆ ಸೇವೆ ಮಾಡೋ ಅವಕಾಶ ಸಿಕ್ಕುತ್ತೆ ಅಂತ. ಅದ್ರ ಪ್ರಕಾರ ನನಗೆ ವೋಟರ್ ಲಿಸ್ಟ್ ಸಿಕ್ತು. ವೋಟರ್ ಲಿಸ್ಟ್ ನಾನು ಚೆಕ್ ಮಾಡ್ಕೊಂಡು ಹೋದಾಗ ತುಂಬ ಜನ ಬೇರೆ ದೇಶದಿಂದ ಬಂದಿರೋ ನೇಪಾಲಿ ಪ್ರಜೆಗಳಿಗೂ ಸಮೇತ ವೋಟ್ ಕಾರ್ಡ್ ಸಿಕ್ಕಿದೆ. ಅವರು ನಮ್ಮ ಏರಿಯಾದವರೇ ಅಲ್ಲ, ಅವರು ನಮಗೆ ಗೊತ್ತಿರೋರೇ ಆಗಿದ್ರು ಅವರಿಗೆ ವೋಟ್ ಕಾರ್ಡು ಸಿಕ್ಕಿದೆ, ಆಧಾರ್ ಕಾರ್ಡು ಸಿಕ್ಕಿದೆ. ಹಾಗೂ ಬೇರೆ ಬೇರೆ ಕ್ಷೇತ್ರದಿಂದ ಬಂದಿರೋರು ಅವ್ರಿಗೂ ನಮ್ಮ ಏರಿಯಾದಲ್ಲಿ ಅವ್ರನ್ನ ಆ್ಯಡ್ ಮಾಡಿದ್ದಾರೆ. ವಾರ್ಡ್ ವಿಭಜನೆ ಆದಾಗ ನಮ್ಮದು Vignan Nagar ward, ward number 24, ಅದರಲ್ಲಿ ವಿಭೂತಿಪುರ ವಾರ್ಡ್ ಅಂತ ಒಂದು ಏರಿಯಾ ಇದೆ. ವಿಭೂತಿಪುರನೇ ಬೇರೆ ವಾರ್ಡ್ ಇದೆ, ಆದರೆ ನಮಗೆ ಪಾರ್ಟ್ ನಂಬರ್ 6 ವಿಭೂತಿಪುರ ಲೇಔಟ್ ಅಂತ ಒಂದು ಕೊಟ್ಟಿದ್ದಾರೆ.
ಮೇಡಮ್, ಆ ವಿಚಾರ ಮೊದಲನೇದಾಗಿ ನೀವು ಬೇರೆ ದೇಶಗಳು ಅಂತಂದ್ರೆ ನಾನು ನೇಪಾಳ ಅಂತ ನೇರವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಅದು ಹೇಗೆ ನೀವು ಹೇಳ್ತಿದ್ರ? ಅದನ್ನೇನಾದ್ರು ಡಾಕ್ಯುಮೆಂಟ್ ತೋರಿಸ್ಬೋದು ತಾವು?
ಹೌದು ಸರ್, ಅವರು ನೇಪಾಳ ಪ್ರಜೆಗಳೇ. ಅವ್ರದ್ದು ನನಗೆ ನನ್ನ ಒಂದು ಬುಕ್ಕಲ್ಲೇ 5 ಜನ ಸಿಕ್ಕಿದ್ದಾರೆ. ಅವರು ನೇಪಾಳದಿಂದ ಬಂದಿದ್ದಾರೆ, ನಮ್ಮ ಏರಿಯಾದಲ್ಲಿ ಇದ್ದಾರೆ.
ಇದು ಯಾವ ವಾರ್ಡು?
ಇದು 24 ವಿಜ್ಞಾನ ನಗರ್ ವಾರ್ಡ್, ನೇಪಾಳದಿಂದನೇ ಬಂದಿದ್ದಾರೆ. ಅವರು ವೋಟ್ ಹಾಕಿಸ್ಕೊತಾ ಇದ್ದಾರೆ.
ಕ್ಯಾಮ್ರಾ ತೋರಿಸ್ಬೋದು ಅದನ್ನ?
ಹೌದು, ಇದನ್ನು ನೋಡಿ,
ಹಾಗೆ ಇಡ್ರಿ.
ಇದು
ಅವ್ರ ಹೆಸರು ಏನು ಹೇಳ್ಬೋದಾ ಮೇಡಮ್?
ಒಬ್ಬರ ಹೆಸರು ರಾಜ್ಕುಮಾರ್ ಖಡ್ಗ, ಇನ್ನೊಬ್ಬರ ಹೆಸರು ಕವೀಂದ್ರ ಕುಮಾರ್ ಖಡ್ಗ ಅಂತ ಹಾಕಿದ್ದಾರೆ. ಇನ್ನೂ ಇಬ್ಬರು 4 ಜನ ಇದ್ದಾರೆ. ಒಬ್ಬರು ಬಹದ್ದೂರ್ ಅಂತ ನಮ್ಮ ಏರಿಯಾದಲ್ಲೇ ಇದ್ದಾರೆ, ಅವ್ರಿಗೆ ಮನೆಯೂ ಇಲ್ಲ, ಒಂದು ಶೆಡ್ ಹಾಕ್ಕೊಂಡಿದ್ದಾರೆ. ಅವ್ರಿಗೂ ಸಿಕ್ಕಿದೆ ವೋಟರ್ ಕಾರ್ಡು. ಅವರೇನೋ ಸುಮಾರು ವರ್ಷದಿಂದ ನನಗೆ ಚುನಾವಣಾ ಆಯೋಗದ ಮಾಹಿತಿ ಕೇಳಬೇಕಾಗಿದೆ, ನೇಪಾಳಿ ಪ್ರಜೆಗಳಿಗೂ ಇಲ್ಲಿ ವೋಟ್ ಮಾಡೋ ಹಕ್ಕಿದೆಯಾ ಅನ್ನೋದು ನಮಗೆ ಕ್ವಶನ್.
ಓಕೆ ಮೇಡಮ್, ಇನ್ನೊಂದು ವಿಚಾರ ಹೇಳಿದಾಗೆ ಈಗ ಹೊಸಕೋಟೆಯಿಂದ ಅಂದರೆ ಬೇರೆ ಜಿಲ್ಲಾವಾರುಗಳು ವೋಟರ್ ಐಡಿ ಇಟ್ಕೊಂಡು ಇಲ್ಲೂ ಕೂಡ ತಾವು ಮತದಾನ ಮಾಡುವ ಹಕ್ಕನ್ನು ಪಡ್ಕೊಳ್ತಿದ್ದಾರೆ ಅನ್ನುವಂಥದ್ದು ಯಾವ್ಯಾವ ಜಿಲ್ಲಾವಾರುಗಳಲ್ಲಿ ಇದ್ದಾರೆ, ಹೇಗೆ ಮ್ಯಾಮ್?
ಅದು ನಾವು ಈಗ BLOಗಳ ಜೊತೆ ಮನೆ ಮನೆಗೆ ಭೇಟಿ ಕೊಟ್ಟಾಗ ಅವರು ಚೆಕ್ ಮಾಡಬೇಕಾದ್ರೆ ಅವ್ರ ಆ್ಯಪಲ್ಲಿ ಚೆಕ್ ಮಾಡ್ಕೊತಾ ಇರ್ತಾರೆ. ನಾವು ಕೆಲವೊಂದು ವೋಟರ್ ನಂಬರ್ ಹಾಕಿ ಅವ್ರ ಆ್ಯಪಲ್ಲಿ ಚೆಕ್ ಮಾಡಿದಾಗ ಅವರು ಹೊಸಕೋಟೆ ಅಂತ ತೋರಿಸ್ತಾ ಇದೆ ಅವ್ರ ನಂಬರು. ಅವರು UZJ number, ನಾನು ಅವ್ರದ್ದು ಎಪಿಕ್ ನಂಬರ್ ಶೇರ್ ಮಾಡ್ತೀನಿ, ನೀವುಗಳು ಸಮೇತ ಚೆಕ್ ಮಾಡ್ಕೋಬಹುದು. ಆ ಬುಕ್ ಫುಲ್ ಜನ 90% ಜನ ನಮ್ಮ ವಿಜ್ಞಾನಗರ ವಾರ್ಡ್ಗೆ ಬಂದಿದ್ದಾರೆ.
ಅದೇ ತೋರಿಸ್ಬೋದಲ್ವಾ?
ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಅವ್ರ ಮನೆಗಳಿಗೆ ನಾವು ಚೆಕ್ ಮಾಡ್ಕೊಳಕ್ಕೆ ಹೋದಾಗ ಯಾರಿಗೂ ನೋಡಿ house number 0, house number 01, 011 ಈ ಥರ ಕೊಟ್ಟಿದ್ದಾರೆ.
ಕ್ಯಾಮ್ರಾ ತೋರಿಸಿ. ಹಾಂ,
ಅದೇ ಒಂದೇ ನಮ್ಮ ಮನೆ ನಂಬರಲ್ಲಿ ಒಬ್ಬರ ಹೆಸರು ತೋಟ ವೇದವತಿ ಅಂತ ಇದೆ, ಸೀರಿಯಲ್ ನಂಬರ್ 8, ಅವ್ರ ಹೌಸ್ ನಂಬರ್ 1. ಸೀರಿಯಲ್ ನಂಬರ್ 9ರಲ್ಲಿ ಅದೇ ಹೌಸ್ ನಂಬರ್ 1 ಜಮೀರ್ ಪಾಷಾ ಅಂತ ಇದೆ. ಹೀಗಿದ್ದಾಗ ಯಾರೇ ಆಗಲಿ ನಮ್ಮಂಥವರು ಎಲೆಕ್ಷನ್ ಕಂಟೆಸ್ಟ್ ಮಾಡಿದಾಗ ಹೇಗೆ ಫೈಂಡ್ ಔಟ್ ಮಾಡಲಿಕ್ಕಾಗತ್ತೆ ಅವ್ರನ್ನ?
ಅದೇ ಒಂದು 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 ಡೌಟ್ಫುಲ್ ಮೇಡಮ್, ಆ್ಯಕ್ಚುಲಿ ಒಂದೇ ಮನೆಯಲ್ಲಿ ಹಿಂದೂ ಮತ್ತು ಮುಸ್ಲಿಮರು ಇದ್ದಾರೆ ಅನ್ನುವಂಥದ್ದು, ಅಥವಾ ಬಾಡಿಗೆಗೂ ಇರ್ಬೋದಲ್ವಾ?
ಅಲ್ಲ ಸರ್, ಈಗ ಅವರು ಅಲ್ಲಿ ಆ ಏರಿಯಾದಲ್ಲೇ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಫೋಟೋನೂ ಕೊಟ್ಟಿಲ್ಲ ನಮಗೆ, ಫೋಟೋ ಕರೆಕ್ಟ್ ಮಾಡಿದ್ದಾರೆ.
ತೋರಿಸ್ಬೋದಾ ಅದು ಕ್ಯಾಮ್ರಾಗೆ?
ಈಗ ನೋಡಿ, ಇಲ್ಲಿ ಫೋಟೋನೂ ಕೊಟ್ಟಿಲ್ಲ, ಈ ಕೆಲವರೆಲ್ಲ ಬೇರೆ ಏರಿಯಾದಲ್ಲಿದ್ದಾರೆ. ನಾವು ಇದನ್ನು ಎಲೆಕ್ಷನ್ ಕಮಿಷನ್ ಅವರಿಗೆ ಕೆಲವು ನಮ್ಮ ARO ಗಮನಕ್ಕೆ ತಗೊಂಬಂದ್ವಿ. ಅವ್ರೇನು ಹೇಳಿದ್ದಾರೆ, ಮ್ಯಾಟ್ರಿಕ್ಸ್ ಪದ್ಧತಿಯಿಂದ ಈ ಒಂದು ವಾರ್ಡ್ ಶಿಫ್ಟ್ನೆಲ್ಲ ಆ ಕಡೆಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇದು ಮ್ಯಾಟ್ರಿಕ್ಸಲ್ಲಿ ಮಾಡೋದಾದರೆ ಈಗ ಈ ಬೂತಲ್ಲಿ ಪಕ್ಕದ ನಂಬರ್ ಬೂತು, ನಾವೀಗ ಫೀಲ್ಡಿಗೆ ಹೋಗಿ ವರ್ಕ್ ಮಾಡಿದ್ದಕ್ಕೆ ನಾವು ಈ ಥರ ಕಲೆಕ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಯಿತು. ಇದು ಪಾರ್ಟ್ ನಂಬರ್ 9 ವಿಜ್ಞಾನಗರ, ಇದು ಪಾರ್ಟ್ ನಂಬರ್ 9 ವಿಜ್ಞಾನಗರ. ಇಲ್ಲಿ ನಾವು ಮನೆ ಮನೆಗೆ ಹೋಗಿ ನಾವು ಕಲೆಕ್ಟ್ ಮಾಡಿದಾಗ ಈ ಥರ ನಾವೆಲ್ಲ ನೋಟ್ಸಲ್ಲಿ ನೋಟ್ ಮಾಡ್ಕೊಂಡು ಬಂದಾಗ ನಮಗೆ ಗೊತ್ತಾಗಿರೋದು ಮಧ್ಯದಲ್ಲಿನೂ ವಿಭೂತಿಪುರದವ್ರು ಬಂದಿದ್ದಾರೆ.
ಇದು ಪ್ರಮುಖವಾಗಿ ವೋಟ್ ಚೋರಿ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಕೇಸ್ ಸ್ಟಡಿಗಳನ್ನು ಹೇಳ್ತಿರುವಂಥದ್ದು. ಈ ಒಂದು ವಿಭೂತಿಪುರ ವಾರ್ಡ್ ಅಲ್ಲದೆ ಬೇರೆ ಬೇರೆ ವಾರ್ಡ್ಗಳಲ್ಲಿ ಕೂಡ ಈ ತರದ ಪ್ರಕರಣಗಳು ಅಂತಂದ್ರೆ ಅನ್ಯ ವ್ಯಕ್ತಿಗಳು, ಅನ್ಯ ಪ್ರದೇಶದಿಂದ ಬಂದಂತಹ ವ್ಯಕ್ತಿಗಳು ಕೂಡ ಈ ಒಂದು ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಆಗಿರುವಂತಹ ಗಂಭೀರ ಆರೋಪ ಈಗ ಮಾಡ್ತಾ ಇರೋದು. ಇದಕ್ಕೆ ಚುನಾವಣಾ ಆಯೋಗನ ಕೂಡ ಉತ್ತರ ಕೊಡಬೇಕಾಗತ್ತೆ, ಎಲ್ಲೆಲ್ಲಿ ವೋಟ್ ಚೋರಿ ಆಗಿದೆ ಅನ್ನೋದು. ಯಾಕೆಂದ್ರೆ ತನಿಖೆ ಮಾಡ್ತೀವಿ, ಯಾವುದು ಕೂಡ ಆಗಿಲ್ಲ ಅಂತ ಸ್ಪಷ್ಟನೆ ಆಯೋಗದಿಂದ ಬರ್ತಾ ಇದೆ. ಆದ್ರೂ ಕೂಡ ಈ ತರದ ಒಂದು ಪ್ರಕರಣಗಳು ಮತ್ತೆ ರಿಪೀಟ್ ಆದ್ರೆ ಇದು ಯಾವ ಪಕ್ಷಗಳಿಗೆ ಲಾಭ ಅನ್ನುವಂಥ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಿಂದ ವ್ಯಕ್ತವಾಗ್ತಾ ಇರುವಂತದ್ದು.